ಆಕ್ಚುಲಿ ನಿನ್ನೆ ನೈಟ್ ಒಂದು 8 ಗಂಟೆ ಅರೌಂಡ್ 8:15 ಆಗಿತ್ತು ಬೆಂಗಳೂರು ಬಿಟ್ಟಾಗ.
ತುಂಬಾ ರೊಚ್ಗೆದ್ದಿದ್ರು ಅವರು ಪಕ್ಕದವರು.
ಹೌದು, ಸುಮ್ಮನೆ ಅರೌಂಡ್ ಒಂದು 8:30 ಆಗಿತ್ತು ಬೆಂಗಳೂರು ಬಿಟ್ಟಾಗ. ಈಗ ಸದ್ಯಕ್ಕೆ ನಾವೀಗ ಒಂದು ಉತ್ತರ ಕನ್ನಡದ ಕಾರವಾರದಲ್ಲಿದ್ದೀವಿ, ಒಂದು Apsarkonda ಒಂದು ಪ್ಲೇಸ್ಗೆ. ಸುಮಾರೊಂದು ಫ್ರೆಶ್ ಅಪ್ ಆಗಕ್ಕೆ ರೂಮ್ ಗೀಮ್ ಎಲ್ಲ ಹುಡ್ಕೊಂಡು ಹೋದ್ವಿ, ಬಟ್ ಯಾವುದು ಅವೈಲಬಿಲಿಟಿ ಇರಲಿಲ್ಲ ಫ್ರೆಶ್ ಅಪ್ ಆಗಕ್ಕೆ. ಎಲ್ಲ ಫಿಲ್ ಅಪ್ ಆಗ್ಬಿಟ್ಟಿದೆ, ಯಾಕಂದ್ರೆ ವೀಕೆಂಡ್ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡ್ಬಿಟ್ಟಿದ್ರು.
ಏನು ಫಾಲ್ಸ್ ಈ ಕಡೆ ಅಂತ ತೋರಿಸ್ತಾ ಇದೆ, ಇಲ್ಲಿ
ಸೊ ಇವಾಗ ಏನ್ ಮಾಡೋಕ್ಕಾಗುತ್ತೆ, ಫಾಲ್ಸಲ್ಲೇ ಅಲ್ಲೇ ಸರಿಯಾಗಿ ಎಲ್ಲ ತೊಳ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಈಗ ಹೋಗ್ತಾ ಇದೀವಿ.
ಇಲ್ಲಿ ತೋರಿಸ್ತದೆ ಆರೋ ಮಾರ್ಕು. ಇವ್ರು ಹಂಗೋಯ್ತವ್ರೆ.
ಈಗ ಫಾಲ್ಸಲ್ಲೇ
ಕೇಳು.
ನೋಡೋಣ ಬನ್ನಿ, ಅಲ್ಲಿ ಯಾವ ರೀತಿ ನೀರು ಬರ್ತಾ ಇದೆ, ಫ್ರೆಶ್ ವಾಟರ್ ಬರ್ತಿದೆಯಾ ಇಲ್ಲ ಗಲೀಜ್ ವಾಟರ್ ಬರ್ತಾ ಇದೆಯಾ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಫ್ರೆಶ್ ಅಪ್ ಆಗ್ಬೇಕಾ ಬೇಡವಾ ಅನ್ನೋದು ಅಲ್ಲಿ ಡಿಸೈಡ್ ಮಾಡ್ಬೇಕು. ಮೇಡಮ್ ಹೇಳಿ, ಏನ್ ಅನ್ಸ್ತಾ ಇದೆ ನಿಮ್ಗೆ?
ನನ್ಗಂತೂ ತುಂಬಾ ಖುಷಿ ಆಗ್ತಿದೆ.
ಉತ್ತರ ಕನ್ನಡಕ್ಕೆ ಬರ್ತಾ ಇದ್ದೀರಾ, ಈ ಒಂದು ವೆದರ್ಗೆ ಏನ್ ಅನ್ಸ್ತಾ ಇದೆ ನಿಮ್ಗೆ?
ತುಂಬಾ ಕೂಲ್ ಇದೆ ಇಲ್ಲಿ.
ಕೂಲ್ ಇದೆಯಾ?
ಹಾ,
ನಮ್ಗೆ ಈ ವೆದರ್ ಫುಲ್ ಆಟ ಅನ್ಸ್ತಾ ಇದೆ, ಫುಲ್ ಶೆಕೆ ಆಗ್ತಾ ಇದೆ, ನೀವು ಕೂಲ್ ಅಂತ ಇದ್ದೀರಲ್ಲ.
ಒಂದ್ ಕೂಲ್ ಇದೆ. ಸೊ ಮಾರ್ನಿಂಗ್ ಟೈಮ್ ಅಲ್ವಾ?
ಇದೇ ಟೈಮಿಂಗ್ಸ್ ನಮ್ಮ ಬೆಂಗಳೂರಾದ್ರೆ ಗಡಗಡ ಅಂತ ನಡುಗಿಸ್ತಾ ಇತ್ತು.
ಹೌದು. ಅಲ್ಲಿ ಕ್ಯಾಮ್ರಾ ಇದೆ.
ಬನ್ನಿ ಬ್ರೋ,
ಹಾಯ್ ಗೆಳೆಯರೇ, ಗುಡ್ ಮಾರ್ನಿಂಗ್.
ಹೆಂಗ ಅನ್ಸ್ತಾ ಇದೆ ಬ್ರೋ?
Hi friends, good morning friends.
ನಾವೆಲ್ಲ ಇದೀವಿ.
ಹೊನ್ನಾವರದ Apsarkonda ಅನ್ನೋ ಪ್ಲೇಸ್ ಇದೀವಿ ಬ್ರೋ. ಈಗ
ಏನಿದೆ ಈ ಪ್ಲೇಸ್ ಅಲ್ಲಿ?
ಅಲ್ಲೋಗಿ ನಿಂತ್ಕೊಂಡ್ರೆ ಗುಡ್ಡ ಕಾಣುತ್ತಂತ ಬ್ರೋ.
Apsara pencil ಎಲ್ಲ ಇಲ್ಲಿಂದನೇ ಮಾಡೋದು.
ಈ ಕಡೆ ನಿಂತ್ಕೊಂಡ್ರೆ
ಅಲ್ಲ, ಇಳಿಯಕ್ಕಾಗಲ್ವಾ?
ಹೋಗೋಣ.
ಯಾಕ್ ಬ್ರೋ, ಏನ್ ಕಾಣ್ತಾ ಇದೆ ಮುಂದೆ? ಹೌದಾ, ಮನಿ ನೋಡೋಣ. ಹುಡುಗರೆಲ್ಲ ಫುಲ್ ಶಾಕ್ ಆಗ್ಬಿಟ್ಟಿದಾರ, ಏನೋ ಇದೆ ಅಂತ.
ಅದ್ ಬ್ಯಾಕ್ ಮೀನ್ಸ್.
ಸ್ವಲ್ಪ ಕಷ್ಟ ಪಡ್ಬೇಕು ಇವಾಗ ಇಳಿಯಕ್ಕೆ, ಸ್ವಲ್ಪ ರಿಸ್ಕ್ ಆಗುತ್ತೆ.
ಏ ಹುಷಾರು.
ಮಣ್ಣು ಗುಡ್ಡ ಎಲ್ಲ ಎಲ್ಲ ಹಾಕ್ಬಿಟ್ಟಿದ್ರು, ಅದು ಕೆಂಪು ಮಣ್ಣು ಬೇರೆ. ವೈಟ್ ಸ್ಲಿಪ್ಪರು ಏನೇ ಇದ್ರು ಸ್ವಲ್ಪ ಡ್ಯಾಮೇಜ್
ಏ ಹುಷಾರು.
ನಮ್ಮವೆಲ್ಲ ಕಲರ್ಫುಲ್ ಆಗ್ತವೆ.
ಆದ್ರೆ ಹಾಗೆ. ಅಯ್ಯಪ್ಪ,
ಏ ಬ್ರೋ, ನಿಧಾನ ನಿಧಾನ.
ಬನ್ನಿ ಬನ್ನಿ ಬನ್ನಿ.
ಅದು ಸ್ಪೀಡ್ ಪೀಸ್, ಅದು ಸ್ಪೀಡ್ ಪೀಸ್.
ವಾವ್, ಯಾವ್ದೋ ಒಂದು ಟ್ರೆಕ್ಕಿಂಗ್ ಮಾಡ್ತಿರೋ ತರ ಫೀಲ್ ಆಯ್ತೈತೆ ಗುರು. ಈಗ
ಬಟ್ ಏನ್ ಮಾಡೋದು, 100 ಮೀಟರ್ ದೂರ ಇದಿಲ್ಲ.
100 ಮೀಟರ್ ದೂರದಲ್ಲೇ ಮುಗ್ದೈತೆ ಟ್ರೆಕ್ಕಿಂಗ್ ಇದು. ಬ್ರೋ ಏನ್ ಬ್ರೋ ಸಮುದ್ರ ಅಂತ ಅಂದ್ರೆ?
ಸಮುದ್ರ, ಅದೇ ಸಮುದ್ರ.
ಏ ಅಲ್ಲಿ ಸಮುದ್ರ ಬ್ರೋ, ಓ ಮೈ ಗಾಡ್.
ಸಮುದ್ರ ಅಲ್ಲ ಅದು, ಕತ್ಲು ಕತ್ಲು ಕಾಣ್ತದೆ, ಜಾಗನೇ ಕಾಣ್ತಲ್ಲ ಎಲ್ಲ ಕಡೆ ನೋಡಿದ್ರೆ.
ವಾವ್, ಸಖತ್ತಾಗ್ ಕಾಣ್ತಾ ಇದೆ
ಬ್ಯೂಟಿ
ಹಿಂದಕ್ ಬಾರೋ ನೀನು, ಮುಂದಕ್ಕೆ ಹೋಗ್ಬಾರ್ದು.
ನೋಡಿ. ಬ್ಯಾಕ್ ಗ್ರೌಂಡ್ ಇಲ್ಲಿ ಸೊ ಗದ್ದೆ ಎಲ್ಲ ಕಾಣ್ತಾ ಇದೆ. ಅದ್ರ ಮುಂದೆ ನೋಡಿದ್ರೆ ಸ್ವಲ್ಪ ಸಮುದ್ರ ತರ ಕಾಣಿಸ್ತು.
ಅದು ಸಮುದ್ರ ಅಲ್ಲ, ನೀರು.
ಎಲ್ ಕಾಣ್ತು
ಮೇಡಮ್
ನಮ್ಮ ಮನ್ಸು.
ಎಲ್ಲಿ?
ಮೇಡಮ್ ಇದೆಲ್ಲ ನೋಡಿ ಹೆಂಗಿದೆ ನೋಡಿ, ಮೋಡ ಇಲ್ಲಿ ಹತ್ರದಲ್ಲೇ ಇದೆ ಕಾಣ್ತಿದೆ.
ಏನಿಲ್ಲ ಅಲ್ಲಿ ಸಮುದ್ರ ಅಲ್ಲಿ ಬ್ರೋ.
ಹಲೋ ಬ್ರೋ, ಅಲ್ಲಿ ಹೋಗಿದ್ವಲ್ಲ, ಏನಾರ ಸೀನರಿ ಕಾಣ್ತಾ?
ಏ ಸಖತ್ ಕಾಣ್ತು.
ಸಖತ್ ಕಾಣ್ತಾ?
ಹಾ, ಅದ್ಯಾವ್ದು ಸಮುದ್ರ.
ಏನ್ ಕಾಣ್ತು? ಸಮುದ್ರನ?
ಆ ಸಮುದ್ರನ ಮೋಡನ ಅಂತ ಅರ್ಥ ಆಗ್ಲಿಲ್ಲ ಅಷ್ಟೇ.
ಏ ಸ್ಟಾರ್ಟಿಂಗ್ ನಾನು ಹೋದಾಗ್ಲೂ ಸರಿಯಾಗಿ ಗೊತ್ತಾಗ್ಲಿಲ್ಲ ಬ್ರೋ, ಕಾಣಲೇ ಇಲ್ಲ.
ಸಮುದ್ರನ ಮೋಡನ ಅಂತ ಗೊತ್ತಾಗ್ಲಿಲ್ಲ.
ಹಾ
ಆದ್ರೆ ಎಲ್ಲ ಪಕ್ಕದಲ್ಲಿ ಮ್ಯಾಪ್ ಅಲ್ಲಿ ನೋಡ್ದಪ್ಪ ಆಕ್ಚುಲಿ ಸಮುದ್ರ ಪಕ್ಕದಲ್ಲೇ ಇದ್ದೀವಿ ಅಂದ್ಬಿಟ್ಟು ಮೋಸ್ಟ್ಲಿ ಅದ್ರಿಂದ ಸಮುದ್ರ ಇದೆ ಅನ್ಕೊಂಡ ಅಷ್ಟೇ, ಗೆಸ್ ಅಷ್ಟೇನೆ ಬ್ರೋ.
ಹಾ, ಮ್ಯಾಪ್ ಅಲ್ಲ. ಹಾ ಹ್ಮ್ ಹಾ ಓ ಹಾ ಓ ಅಣ್ಣ ಆಗ್ಲೇ ಕಾಸ್ಟ್ಯೂಮ್ ಗೆಟಪ್ ಎಲ್ಲ ಚೇಂಜ್ ಮಾಡ್ಬಿಟ್ಟವ್ರಲ್ಲಪ್ಪ.
ಅಯ್ಯ ಅಣ್ಣ ಬಂದ
ಅಯ್ಯೋ
ತೊಂದ್ರೆ ಇಲ್ಲ ಪಂಕಜ.
ಅಣ್ಣ ಬಂದ
ನೋಡಿ ಬ್ರೋ, ಇಲ್ಲಿ
ನೋಡಿ ನೋಡಿ ನೋಡಿ, ಹಣ ಬಂದ್ರು ಹಣ ಬಂದ್ರು.
ಏ ಅಣ್ಣ, ಇದೇನೋ
ಏ ಅಲ್ಲಿ ಏನಿಲ್ಲ, ಏನು ಇಲ್ಲ ಗುರುವೆ.
ಏನ್ ಇಲ್ದಾರು ನೋಡ್ಬೇಕು.
ಎಲ್ಲ ಬಸ್ ಹತ್ಬಿಟ್ಟವ್ರ?
ಬ್ರೋ ಫಾಲ್ಸ್ ಹೋಗೋಣ, ಫಾಲ್ಸ್ಗೆ
ನಾನು ನೋಡಿದೀನಿ ಇಲ್ಲಿ 4 ಸಲ ಬಂದಿರೋದು.
ಹೋಗಿದ್ದಾರ ಫಾಲ್ಸ್ಗೆ?
ಅಲ್ಲ
ನಾಲ್ಕು ಇದು ಬರ್ತಿರೋ 4ನೇ ಸಲ ನಾನು
ಅಲ್ಲ ಹೋದ್ರ ಇಲ್ಲಿಗೆ ಯಾರಾದ್ರು?
ಹೋದ್ರಾ?
ಹೋಗೋರು ಏನೋ ಹೋಗೋರು ಏನೋ ಗೊತ್ತಿಲ್ಲ.
ಬಾ ಹೋಗ, ಬನ್ನಿ ಹೋಗೋಣ ಒಂದು ನಾವು ಒಂದು ರೌಂಡ್ ಬಾ ನಡಿ.
ಬಾ ಬ್ರೋ, ಹೋಗ್ತಾರದ
ಹೋಗು ನೀವು ಆರಾಮಾಗಿ.
ಆಡ್ಕೊಂಡು
ಬನ್ನಿ. ಈಗ ಫಾಲ್ಸ್ ಅಂತೆ, ಫಾಲ್ಸ್ ಹೋಗ್ತಾ ಇದೀವಿ ಈಗ.
ಯಾವ್ದೋ ಫಾಲ್ಸು ಫಾಲ್ಸು ಅಂತವ್ರೆ.
ಯಾವ ರೀತಿ ಇದೆ ಅಂತ ತೋರ್ಸ್ಕೊಡ್ತೀನಿ ಬನ್ನಿ ಫಾಲ್ಸ್.
ಫಾಲ್ಸು ಅನ್ನೋದ್ರ ಜೊತೆಗೆ ಒಂದು ತಲೆಗೆ ಇನ್ನೊಂದು ಹುಳ ಬಿಟ್ರು, ಚಿಕ್ಕ ಫಾಲ್ಸು ಅಂದ್ಬಿಟ್ಟು.
ಹಾ, ಏ ಚಿಕ್ಕದೇನೋ ಒಟ್ಟಲ್ಲಿ ನೀರು ಬಂದ್ರೆ ಸಾಕು.
ನೀರಿದ್ರೆ ಸಾಕು. ಬೇಕಾದ್ರೆ ನಮ್ ಜನಗಳು ಹೆಂಗೆ ಅಂದ್ರೆ ಗದ್ದೆಲ್ ಹರಿತಿದ್ರೆ ಒಂದ್ ಯಾವ್ದೋ ಕಲ್ ಮೇಲೆ ನೀರ್ ಬೀಳ್ತದೆ, ಅದ್ರ ಫಾಲ್ಸೇನೆ, ಅದಕ್ಕೂ ಒಂದ್ ಹೆಸರು ಇಟ್ಬಿಡ್ತಾರೆ ಅಲ್ಲ ಬ್ರೋ?
ಹಾ ಹಾ, ಅದು ಫಾಲ್ಸ. ಹೇಳಿ ಬ್ರೋ.
ಏನ್ ಏ ಅನ್ಸಿಕೆ ಹೇಳಿ ಬ್ರೋ.
ಬ್ರೋ, ನಮ್ದು ಅನ್ಸಿಕೆ ಏನಾದ್ರು ಕೇಳಿ.
ಅನ್ಸಿಕೆ ಬನ್ನಿ.
ಬನ್ನಿ ಬನ್ನಿ ಬನ್ನಿ, ನಿಮ್ಮಂತವ್ರೇ ಬೇಕು ಬನ್ನಿ.
ಅಲ್ಲೋಗಿ ಒಂದು ಸೀನರಿ ಹತ್ರ ಫೋಟೋ ತಗೊಂಡ್ರಲ್ಲ, ಏನ್ ಅನ್ಸ್ತು ನಿಮ್ಗೆ?
ಅದು ತುಂಬಾ ಚೆನ್ನಾಗಿತ್ತು ಬ್ರೋ. ಅಲ್ಲಿ ವ್ಯೂ ಪಾಯಿಂಟ್ ಅಂತೂ ಸಖತ್ತಾಗಿದೆ.
ಓಕೆ,
ಆಮೇಲೆ ನಮ್ಮ ಅಕ್ಷತಾ ಅವರು ತುಂಬಾ ಖುಷಿ ಪಟ್ಟಿದ್ದಾರೆ, ಅಲ್ಲಿ ನಿಂತ್ಕೊಂಡು ಫೋಟೋ ಚೆನ್ನಾಗ್ ಬಂದಿದೆ ಅಂತ.
ಹೌದೌದು, ನಾನು ನೋಡ್ದೆ ಅವರು ಎಷ್ಟು ರೀತಿ ಒಂದು ಸಂತೋಷ ವ್ಯಕ್ತಪಡಿಸಿದ್ರು ಅಂತ ನಾನು ಕೂಡ ನೋಡ್ದೆ.
ಈ ತರದ್ದು ಲೊಕೇಶನ್ ಎಲ್ಲಿ ನೋಡಿಲ್ಲ ನಾನು, ಇದೇ ಮೊದಲನೇ ಬಾರಿಗೆ ನೋಡ್ತಾ ಇದೀನಿ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ರು.
ಹೌದೌದು ಹೌದು. ಹಾ, ನೀವೇ ಯಾವ ರೀತಿ ವ್ಯಕ್ತಪಡಿಸ್ತೀರಿ ಇದೊಂದು ಸ್ಥಳಕ್ಕೆ ಭೇಟಿ ನೀಡಿದಾಗ, ಒಂದು ಉತ್ತರ ಕನ್ನಡಕ್ಕೆ ಇದೊಂದು ಮಣ್ಣಿನ ಒಂದು ನೀಡಿದಾಗ?
ಇದೆಯಾ? ರೆಕಾರ್ಡ್ ಇಲ್ಲ, ಸುಳ್ಳೆ.
ಆಫ್ ಆಗಿದ್ಯಾ?
ಏ ರೆಕಾರ್ಡ್ ಆಗ್ತಿದೆ ಸೀರಿಯಸ್ಲಿ.
ರೆಕಾರ್ಡ್ ಆಗ್ತಾ ಇದೆ ಅದು, ಸ್ಕ್ರೀನ್ ಆಫ್
ಆಫ್ ಆಗಿದೆ.
ಏ ಇಲ್ಲ, ಸ್ಕ್ರೀನ್ ಆಫ್ ಆಗೈತೆ ಅಷ್ಟೇನೆ ಅದು.
ಹೇಳಿ.
ಯಾವುದೇ ಗ್ರೀನರಿ ಪ್ಲೇಸ್ ಅಂದ್ರೆ ಇಷ್ಟ ಆಗುತ್ತೆ, ಹಂಗೆ ಇಲ್ಲೂ ಗ್ರೀನರಿ ಪ್ಲೇಸ್ ಇದೆ, ಸ್ವಲ್ಪ ಬೇರೆ ತರ.
ಹಾ,
ಸೊ ಪಿಕ್ಚರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಓಕೆ ಓಕೆ.
Pictures, movies,
ನಿಜ ರೆಕಾರ್ಡ್ ಆಯ್ತೋ ಇಲ್ಲೋ?
ಅಯ್ಯೋ ಆಗಿದೆ, ಈಗ ಸ್ಟಾಪ್ ಮಾಡ್ಬೇಕು ಅದನ್ನ. ನೋಡಿ, ಫಾಲ್ಸ್ ನಲ್ಲಿ ಸ್ನಾನ ಮಾಡೋರಿಗೆ 15 ನಿಮಿಷ ಕಾಲಾವಕಾಶ ಅಂತ ಆಲ್ರೆಡಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಎಂಟ್ರಿ ಫೀಸ್ 10 ರೂಪಾಯಿ ಅಂತ ಹಾಕಿದ್ದಾರೆ, ಬಟ್ ನಾವು ಯಾವುದೇ ರೀತಿ ದುಡ್ಡು ತಗೊಳ್ದೆ ಹೋಗ್ತಾ ಇದೀವಿ. ಅದು ನಮ್ಮೊಂದು ಪ್ರೌಡ್ ಫೀಲ್ ಆಗ್ತಾ ಇದೆ.
great bro.
Entry fee ತಗೊಳ್ದೆ ಹೋಗ್ತಾ ಇದೀವಲ್ಲ, ಸೊ ಒಂದು ತುಂಬಾ ಖುಷಿ ಆಗ್ತಾ ಇದೆ.
ನಾನೇ ಬಿಡಿಸ್ತಿರೋದು.
<laughs> ಓ ಮೈ ಗಾಡ್, ನೀರು ಇಲ್ಲ ಅನ್ಕೊಂಡಿದ್ದೆ, ನೀರಿದೆ. ತುಂಬಾ ಖುಷಿ ಆಗ್ತಾ ಇದೆ.
ಏ ಫಾಲ್ಸ್ ಅಂತೂ ಭಯಂಕರ ಆಯ್ತು ಬ್ರೋ, ಭಯ ಆಯ್ತಾಯ್ತು ನನ್ಗೆ ಇಲ್ಲಿಂದಾನೆ.
ಬ್ರೋ, ನಾನು ದೂರದಿಂದ ನೋಡಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ, ಆದ್ರೆ ಇಲ್ಲಿ ನೋಡಿದ್ರೆ ನೀರು ತುಂಬಾ ಭಯಂಕರ ಆಗಿ ಹರಿತಾ ಇದೆ.
ನನ್ಗೆ ಇಲ್ಲಿಂದಾನೆ ಭಯ ಆಯ್ತಾಯ್ತು ನನ್ಗೆ, ಹತ್ರಕ್ ಹೋಗೋಣ ಬೇಡವಾ ಅನ್ಸ್ತೈತೆ.
ಬಟ್ ಯಾರು ಕೊಚ್ಕೊಂಡು ಹೋಗ್ತಾರ ಅನ್ನೋ ಭಯ ಆಗ್ತಾ ಇದೆ ನನಗೆ. ಮೇಡಮ್, ಏನ್ ಅನ್ಸ್ತಾ ಇದೆ ಫಾಲ್ಸ್ ನೋಡಿ ನಿಮಗೆ?
ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಬಂದಿರೋದು, ಎಸ್ಪೆಷಲಿ ನಾನು ಆಫೀಸ್ ಕೊಲೀಗ್ಸ್ ಜೊತೆ. ಇದು ಫಸ್ಟ್ ಟ್ರಿಪ್ ಆಕ್ಚುಲಿ.
ಏ ಅಲ್ಲಿ ಹಾವು ಬತ್ತೈತಂತೆ.
ಉತ್ತರ ಕನ್ನಡ ಈ ಕಡೆ ಮೊದ್ಲು ಯಾವ ತರ ಬಂದಿದ್ರಾ?
ಈ ಕಡೆಗೆ ತುಂಬಾ ವರ್ಷಗಳ ಹಿಂದೆ ಬಂದಿದ್ದೆ, ಬಟ್ ಇದು ಆಫ್ಟರ್ ಲಾಂಗ್ ಟೈಮ್ ಕೊಲೀಗ್ಸ್ ಜೊತೆ ಬರ್ತಾ ಇರೋದು.
ಹೋದ ಕಡೆ ಹಾವು.
Very happy actually. Apsarakonda falls ಬೇಸಿಗೆ ಶುರು ಆದ್ರೂ ಇಲ್ಲಿ ಅಷ್ಟು ಚೆನ್ನಾಗಿ ನೀರ್ ಬರ್ತಾ ಇದೆ.
ಹಾ,
ಅದೇ ಒಂದು ಇಲ್ಲಿನ ವಿಶೇಷತೆ. ಇಲ್ಲೊಂದು ಟೆಂಪಲ್ ಕೂಡ ಇದೆ ಅನ್ಸುತ್ತೆ.
ಬಂದಿದ್ಕೋ ಒಂದ್ ಸಾರ್ಥಕ ಅನ್ಸ್ತೈತೆ ನಿಮ್ಗೆ.
ನಿಜ, ತುಂಬಾ ಖುಷಿ ಆಗ್ತಾ ಇದೆ. ಹೋಲ್ ಡೇ ನೋಡ್ಬೇಕು ಹೆಂಗಿರುತ್ತೆ ಅಂತ.
ಹೌದು.
ಈ ಊರ್ದವ್ರು ಇವ್ರೆ ಬ್ರೋ.
ಓಹೋ, ಎಲ್ಲರೂ ಫುಲ್ಲು ಸ್ಟಡಿಯಾಗಿ ಆಟ ಆಡ್ತಾ ಇದಾರೆ ಎಲ್ಲ. ತೇಜಸ್ವಿನಿ ಅವರ
ಬೇಸಿಗೆಗಾಲ ಶುರು ಆಗುತ್ತಲ್ಲ.
ಹೇಳಿ, ಏನ್ ಹೇಳ್ತೀರಾ ಇದಕ್ಕೆ?
ಎಲ್ಲಿ ಜೂಮ್ ಹಾಕ್ಬೇಡ, ಮಗ ಬೇರೆ ತೊಳ್ದಿಲ್ಲ.
Okay, thank you, give the one valuable review.
ಏ, ಅಲ್ಲಿ ನೋಡ, ಹಾವಿದೆ ಅಲ್ಲಿ.
ಎಲ್ಲಿ?